ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. Welcome to my YouTube channel. ನಾನು ನಿಮ್ಮ Rocky son of deviramma. ಸ್ನೇಹಿತರೆ, ನಿಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಜೈನ್ ಯಾತ್ರಾ ಪವಿತ್ರ ಸ್ಥಳಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
ಸ್ನೇಹಿತರೆ, ಕರ್ನಾಟಕದ ಜೈನರ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಗಿರುವ Sravanbelagola ದ ಪರಿಚಯ ಮಾಡಲು ಬಂದಿದ್ದೇನೆ. ಸ್ನೇಹಿತರೆ, ಈ ಐತಿಹಾಸಿಕ ಸ್ಥಳದ ಇತಿಹಾಸವನ್ನು ನೋಡ್ತಾ ಹೋಗೋಣ. ಈ Sravanbelagola ದಲ್ಲಿ ಎರಡು ಪ್ರಸಿದ್ಧ ಬೆಟ್ಟಗಳು ಇವೆ. ಒಂದು ಚಂದ್ರಗಿರಿ ಅಂದರೆ ಸಣ್ಣ ಬೆಟ್ಟ, ಎರಡು ವಿಂಧ್ಯಗಿರಿ ಅಂದರೆ ದೊಡ್ಡ ಬೆಟ್ಟ. ಸ್ನೇಹಿತರೆ, ನಾನೀಗ ದೊಡ್ಡ ಬೆಟ್ಟದಲ್ಲಿ ಇದ್ದೀನಿ. ಈಗ ಇದರ ಇತಿಹಾಸ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದು ಬಂದು ದೇವಾಲಯದ ಒಂದು ಆವರಣ. ಇಲ್ಲಿ ಮಾಹಿತಿ ಕೇಂದ್ರ, ಪಾದರಕ್ಷೆ ಕೌಂಟರ್, ಶೌಚಾಲಯ, ಒಂದು ಸಣ್ಣ ಪಾರ್ಕ್ ಕೂಡ ಕಾಣಸಿಗುತ್ತದೆ. ಸ್ನೇಹಿತರೆ, ಬೆಟ್ಟ ಹತ್ತುವ ಮೊದಲು ಸಿಗುವಂತ ಪಾರ್ಶ್ವನಾಥ ಬಸದಿ ಇದಾಗಿರುತ್ತದೆ. ಈ ಒಂದು ಬಸದಿಯಲ್ಲಿ 23ನೇ ತೀರ್ಥಂಕರರಾದ ಪಾರ್ಶ್ವನಾಥ ದೇವರ ವಿಗ್ರಹವಿದೆ.
ಸ್ನೇಹಿತರೆ, ಈ ಮೆಟ್ಟಿಲುಗಳನ್ನೇನು ನೋಡ್ತಾ ಇದ್ದೀರಲ್ಲ, ಇವು ಟೋಟಲ್ ಆಗಿ 642 ಮೆಟ್ಟಿಲುಗಳು ಇರುತ್ತವೆ. ಕೆಳಗಡೆಯಿಂದ ಏಕಶಿಲಾ ಮೂರ್ತಿಯವರೆಗೆ 642 ಮೆಟ್ಟಿಲುಗಳ ಸಂಖ್ಯೆ.
ಸ್ನೇಹಿತರೆ, ಈ ವಿಂಧ್ಯಗಿರಿ ಬೆಟ್ಟವನ್ನು ಅರ್ಧ ಹತ್ತಿದಾಗ ಅದರ ನೇರವಾಗಿ ಇನ್ನೊಂದು ಬೆಟ್ಟ ಕಾಣಸಿಗುತ್ತದೆ. ಆ ಬೆಟ್ಟದ ಹೆಸರೇ ಚಂದ್ರಗಿರಿ.
ಸ್ನೇಹಿತರೆ, ಇಲ್ಲಿ ಒಂದು ನೀರಿನ ಕೊಳ ಕಾಣ್ತಾ ಇದೆಯಲ್ಲ, ಇದರ ಹೆಸರು ಕಲ್ಯಾಣಿ. ಇದು ಬಂದು ಹೊಯ್ಸಳ ರಾಜ ಮನೆತನದ ಆಡಳಿತದಲ್ಲಿ ನಿರ್ಮಾಣವಾದಂಥ ಒಂದು ಕಲ್ಯಾಣಿ.
ಇನ್ನು ಈ ಮೇಲಿರುವ ದೇವಾಲಯಗಳ ಸುತ್ತ ಒಂದು ಕಲ್ಲಿನ ಎತ್ತರದ ಕಟ್ಟಡ ನಿರ್ಮಾಣ ಮಾಡಿರುತ್ತಾರೆ. ಸ್ನೇಹಿತರೆ, ಈ ಒಂದು ಬೆಟ್ಟದಲ್ಲಿ 3 ದ್ವಾರ ಗೋಪುರಗಳಿವೆ. ಇದು ಮೊದಲನೇ ದ್ವಾರಗೋಪುರ. ದ್ವಾರಗೋಪುರವನ್ನು ದಾಟಿ ಒಳಗೆ ಬಂದ ನಂತರ ಕಲ್ಲಿನ ಬಸದಿಗಳು, ಕಲ್ಲಿನ ಮಂಟಪಗಳು, ಕಲ್ಲಿನ ಕೆತ್ತನೆಗಳನ್ನು ನೋಡಬಹುದಾಗಿದೆ.
ಬೆಟ್ಟದ ಮೇಲೆ ಬಂದ ತಕ್ಷಣ ನಮಗೆ ಸಿಗುವಂತಹ ಒಂದು ಬಸದಿ. ಇದು ಸಣ್ಣ ಬಸದಿ ಅಂತ ಹೇಳ್ಬೋದು. ಈ ಬಸದಿ ಬಂದು 24ನೇ ತೀರ್ಥಂಕರರ ಬಸದಿ ಅಂತ. ಈ ಒಂದು ಮೂರ್ತಿ ಹಾಗೂ ಇಲ್ಲಿನ ಬಸದಿಗಳ ನಿರ್ಮಾಣಕರ್ತರು ಚಾವುಂಡರಾಯ. ನಂತರದಲ್ಲಿ ಒಂದು ಸಣ್ಣ ಬಸದಿಯ ಪಕ್ಕದಲ್ಲಿ ಒಂದು ದೊಡ್ಡದಾದಂಥ ಕಲ್ಲಿನ ವದೇಗಲ್ ತ್ರಿಕೋಟ ಬಸದಿ ಅಂತ ಕಾಣ ಸಿಗುತ್ತದೆ. ಇದರಲ್ಲಿ 4 ತೀರ್ಥಂಕರರ ಮೂರ್ತಿಗಳನ್ನು ಸ್ಥಾಪಿಸಲಾಗಿರುತ್ತದೆ. ನೋಡೋಣ ಬನ್ನಿ. ಇನ್ನು ಈ ಮೂರ್ತಿ ಮತ್ತು ಬಸದಿಗಳ ಬಗ್ಗೆ ತಿಳಿಯೋದಾದರೆ, ಗಂಗರಾಜರ ಎರಡನೇ ರಾಚಮಲ್ಲನ ಮಂತ್ರಿ ಮತ್ತು ದಂಡನಾಯಕನಾಗಿದ್ದಂಥ ಚಾವುಂಡರಾಯನ ಆಚಾರ್ಯ ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಯ ಒಂದು ಮಾರ್ಗದರ್ಶನದಲ್ಲಿ ಕ್ರಿಸ್ತ ಶಕ 981ರಲ್ಲಿ ಏಕಶಿಲೆಯ ಮೂರ್ತಿಯನ್ನು ಕೆತ್ತಿಸಿರುತ್ತಾನೆ. ಈಗ ನಾವು ನೋಡ್ತಾ ಇರೋದು ಶ್ರೀ ಆದಿನಾಥ ತೀರ್ಥಂಕರರು. ಎರಡನೆಯದಾಗಿ ಶ್ರೀ ಶಾಂತಿನಾಥ ತೀರ್ಥಂಕರರು. ಮೂರನೆಯದಾಗಿ ಶ್ರೀ ನೇಮಿನಾಥ ತೀರ್ಥಂಕರರು. ಒಟ್ಟು ಈ ಬಸದಿಯೊಳಗೆ 3 ಜನ ತೀರ್ಥಂಕರರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ.
ಇದು ವಿಂಧ್ಯಗಿರಿ ಪರ್ವತದ ವದೇಗಲ್ ತ್ರಿಕೋಟ ಬಸದಿಯ ಮೇಲಿನಿಂದ ಕೆಳಗಡೆ ಕಾಣುತ್ತಿರುವಂತಹ Sravanbelagola ದ ಒಂದು ದೃಶ್ಯ. ವದೇಕಲ್ ತ್ರಿಕೂಟ ಬಸದಿಯನ್ನು ದಾಟಿ ಸ್ವಲ್ಪ ಮೆಟ್ಟಲುಗಳನ್ನು ಹತ್ತಿ ಹೋದ ನಂತರ ಸಿಗುವುದೇ ನಮಗೆ ಏಕಶಿಲಾ Bahubali ಯ ಮೂರ್ತಿ. ಬಂಡೆಯ ಮೇಲೆ ಕೆತ್ತಿರ್ತಕ್ಕಂಥ ಲಿಪಿಗಳ ಒಂದು ಕೆತ್ತನೆ ಅಂತ ಹೇಳ್ಬೋದು. ಜನಗಳು ವೀಕ್ಷಣೆ ಮಾಡೋಕ್ಕೋಸ್ಕರ ಗ್ಲಾಸನ್ನು ಅಳವಡಿಸಿ ಸಂರಕ್ಷಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ಸ್ಥಳದಲ್ಲಿ 800ಕ್ಕೂ ಹೆಚ್ಚು ಶಾಸನಗಳು ಸಿಕ್ಕಿವೆ ಅಂತ ಹೇಳಲಾಗುತ್ತೆ. ಇನ್ನು ಈ ಶಾಸನಗಳು ಕ್ರಿಸ್ತ ಶಕ 600ರಿಂದ ಕ್ರಿಸ್ತ ಶಕ 1830ರ ಒಳಗಿನವು ಅಂತ ಹೇಳಲಾಗುತ್ತೆ. ಈ ಒಂದು ಶಾಸನಗಳು ಚಂದ್ರಗಿರಿಯಲ್ಲಿ ಅತಿ ಹೆಚ್ಚಾಗಿ ಸಿಕ್ಕಿದ್ದವು. ಅವು 10ನೇ ಶತಮಾನಕ್ಕಿಂತ ಹಳೆಯದಾದವು ಎಂಬ ಉಲ್ಲೇಖ ಕೂಡ ಇದೆ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇವು ಕಲ್ಲು ಬಂಡೆಯ ಮೇಲೆ ಕೆತ್ತಿರ್ತಕ್ಕಂಥ ಲಿಪಿಗಳು, ಶಾಸನಗಳು. ಸ್ನೇಹಿತರೆ, ಇದರಲ್ಲಿ ಕನ್ನಡ, ಸಂಸ್ಕೃತ, ತಮಿಳು, ಮರಾಠಿ, ಮಾರವಾರಿ ಮತ್ತು ಮಹಾಜನಿ ಭಾಷೆಗಳ ಲಿಪಿಗಳು ಇಲ್ಲಿ ಕಾಣಬಹುದು.
ಸ್ನೇಹಿತರೆ, ಈ ಒಂದು ಬೆಟ್ಟದ ಮೇಲೆ ಜೈನ್ ಸಂತರಾದಂತಹ Bahubali ಯ 58 ಅಡಿ ಉದ್ದದ, 22 ಅಡಿ ಅಗಲದ ಬೆತ್ತಲೆಯ ಏಕಶಿಲಾ ಮೂರ್ತಿಯನ್ನು ಕೆತ್ತಲಾಗಿರುತ್ತದೆ. ಸ್ವಲ್ಪ ಮೆಟ್ಲನ್ನು ಹತ್ತಿ ಮುಂದೆ ಹೋದರೆ ನಮಗೆ ಕಾಣುವುದೇ ಏಕಶಿಲಾ Bahubali ಯ ಬೆತ್ತಲೆಯ ವಿಗ್ರಹ. ಬನ್ನಿ ಹೋಗೋಣ.
ಈ ಒಂದು ಬಂಡೆಯ ಮೇಲೆ ಜೈನ್ ತೀರ್ಥಂಕರರ ವಿಗ್ರಹಗಳು ಪಾಲಿ ಭಾಷೆ ಮತ್ತು ಹಳೆಗನ್ನಡ ಸಂಸ್ಕೃತಿಯ ಲಿಪಿಗಳನ್ನು ಕೆತ್ತಿರುತ್ತಾರೆ. Bahubali ಯ ಏಕಶಿಲಾ ವಿಗ್ರಹದ ಎರಡನೇ ಗೋಪುರ ದ್ವಾರ ಇದಾಗಿರುತ್ತದೆ. ಸ್ನೇಹಿತರೆ, ನೀವೇನ್ ನೋಡ್ತಾ ಇದ್ದೀರಲ್ಲ, ಇದು ಅದೇ ಬೆಟ್ಟದಲ್ಲಿ ದೊಡ್ಡ ಬಂಡೆಗಳ ಕಲ್ಲಿನಿಂದ ಕೆತ್ತಿ ಮಂಟಪಗಳನ್ನ ಸಿದ್ಧ ಮಾಡಿರುವಂಥದ್ದು. Bahubali ಯ ಏಕಶಿಲಾ ವಿಗ್ರಹಕ್ಕೆ ಇದು ಕೊನೆಯ ದ್ವಾರ ಗೋಪುರ.
Bahubali ವಿಗ್ರಹದ ಮುಂದುಗಡೆ ಬರುವಂತಹ ದೊಡ್ಡ ರೂಪದ ಬಂಡೆಗಳು. Bahubali ಏಕಶಿಲಾ ವಿಗ್ರಹದ ಮುಖ್ಯ ದ್ವಾರ ಇದಾಗಿರುತ್ತದೆ. ಏಕಶಿಲಾ Bahubali ವಿಗ್ರಹದ ಸುತ್ತ ಮಂಟಪ.
ಸ್ನೇಹಿತರೆ, ಈ ಒಂದು ವಿಂಧ್ಯಗಿರಿಯ ಬೆಟ್ಟದಲ್ಲಿ ಇರುವಂತಹ ವಿಗ್ರಹವು ಜೈನ್ ದಿಗಂಬರರ ಪದ್ಧತಿಯಲ್ಲಿರುತ್ತದೆ. ಸ್ನೇಹಿತರೆ, ಈ ಒಂದು ಬೆಟ್ಟದಲ್ಲಿ ಕೆತ್ತಿರ್ತಕ್ಕಂಥ ಒಂದು ವಿಗ್ರಹವು ಒಂದು ಅದ್ವಿತೀಯ ಕಲಾಕೃತಿ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಬೆಟ್ಟದಲ್ಲಿ ಹೂಗೆ ಬ್ರಹ್ಮದೇವರ ಸ್ತಂಭ, ಶಾಂತಿನಾಥ ಬಸದಿ, ಪಾರ್ಶ್ವನಾಥ ಬಸದಿ, ಕತ್ತಲೆ ಬಸದಿ, ಚಂದ್ರಗುಪ್ತ ಬಸದಿ, ಶಾಸನ ಬಸದಿ, ಭದ್ರಬಾಹು ಗುಹೆ ಮತ್ತು ಮಾನಸ್ತಂಭ ಬಸದಿ, ಎರಡುಕಟ್ಟೆ ಬಸದಿ, ಮಜ್ಜಿಗಣ ಬಸದಿ, ಚಂದ್ರಪ್ರಭಾ ಬಸದಿ, ಸವಂತಿ ಗಾಂಧಾವರಣ ಬಸದಿ, ಭಂಡಾರ ಬಸದಿ, ಅಕ್ಕನ ಬಸದಿ ಕಾಣಸಿಗುತ್ತದೆ. ಸ್ನೇಹಿತರೆ, ಇದು Bahubali ಯ ವಿಗ್ರಹದ ಸುತ್ತ ಇರುವಂತಹ ಮಂಟಪದ ಹೊರಗಡೆಯಿಂದ ಕಾಣುವಂತಹ ದೃಶ್ಯ. ಇಲ್ಲಿ Bahubali ಯ ಮಂಟಪದ ಕಲ್ಲಿನ ಕಂಬಗಳು ಮತ್ತು ಅದರ ಕೆತ್ತನೆಗಳು ಮತ್ತು ಶಿಲಾ ವಿನ್ಯಾಸಗಳನ್ನು ಕಾಣಬಹುದು. ಹಾಗೆ ಮಂಟಪದಲ್ಲಿ ಕೆತ್ತಿರುವಂಥ ಕೆತ್ತನೆಗಳನ್ನು ನೋಡ್ತಾ ಹಾಗೆ ಒಳಗೆ ಹೋಗೋಣ ಬನ್ನಿ ಸ್ನೇಹಿತರೆ.
ಈ ಒಂದು Bahubali ವಿಗ್ರಹಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದು Gommteshwara, ಗೊಮ್ಮಟ ಅಂತ. ಈ ಗೊಮ್ಮಟ ಅಂತ ಹೆಸರು ಬರಲು ಕಾರಣ ಏನಂತ ಗೊತ್ತಾ? ಈ ಗೊಮ್ಮಟ ಅಂದರೆ ಏನು ಅನ್ನೋದನ್ನು ಒಂದು ಸಣ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ, 58 ಅಡಿ ಎತ್ತರದ, 26 ಅಡಿ ಅಗಲದ ಮತ್ತು 10 ಅಡಿ ಉದ್ದದ Bahubali ವಿಗ್ರಹವನ್ನು ಏನು ಕೆತ್ತನೆ ಮಾಡಿಸಿರ್ತಾರಲ್ಲ ಚಾವುಂಡರಾಯ, ಚಾವುಂಡರಾಯರ ಇನ್ನೊಂದು ಹೆಸರು ಅಥವಾ ಬಿರುದು ಗೊಮ್ಮಟ ಎಂದಾಗಿರುತ್ತದೆ. ಇವರು ಅಂದರೆ ಚಾವುಂಡರಾಯನು ಈ ವಿಗ್ರಹವನ್ನು ಕೆತ್ತನೆ ಮಾಡಿದ ಕಾರಣ ಇವರಿಗೆ ಇದ್ದಂಥ ಗೊಮ್ಮಟ ಹೆಸರನ್ನು ಈ ವಿಗ್ರಹಕ್ಕೆ ಕರೆಯಲಾಗುತ್ತದೆ ಅಂತ ಹೇಳಲಾಗುತ್ತೆ.
Bahubali ವಿಗ್ರಹದ ಎಡಬದಿಯಲ್ಲಿ ಎರಡು ದೇವಸ್ಥಾನಗಳಿವೆ. ಒಂದು ಕೂಷ್ಮಾಂಡಿನಿ ದೇವಿಯ ದೇವಸ್ಥಾನ, ಒಂದು ತೀರ್ಥಂಕರರ ಬಸದಿ. ಸ್ನೇಹಿತರೆ, ಈ ಒಂದು ವಿಗ್ರಹದ ವಿನ್ಯಾಸ ಮತ್ತು ಸ್ಥಾಪನೆಯನ್ನು ನೋಡುವುದಾದರೆ, ಏಕಶಿಲೆಯಲ್ಲಿ ಕೆತ್ತಲಾಗಿರುವ ಈ ಗಂಭೀರ ನಗ್ನಮೂರ್ತಿ ಒಂದು ಅದ್ವಿತೀಯ ಕಲಾಕೃತಿ ಎನ್ನಬಹುದು. Gommteshwara ವಿಗ್ರಹವನ್ನು ವಿಭವ ಸಂವತ್ಸರ ಚೈತ್ರ ಮಾಸ ಪಂಚಮಿ ಭಾನುವಾರ ಕುಂಭಲಗ್ನದಲ್ಲಿ ಕ್ರಿಸ್ತಶಕ 980 ಅಥವಾ 84ರಲ್ಲಿ ಪ್ರತಿಷ್ಠಾಪಿಸಿದರು ಅಂತ ಹೇಳಲಾಗುತ್ತೆ.
ಸ್ನೇಹಿತರೆ, ಕರ್ನಾಟಕದ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ Sravanbelagola ದ ವಿಂಧ್ಯಗಿರಿ ಪರ್ವತ Bahubali ಬೆಟ್ಟ ಒಂದು ಸಂಪೂರ್ಣ ಮಾಹಿತಿಯನ್ನು ನೀಡಿರುತ್ತೇನೆ ಅಂತ ಭಾವಿಸಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.